ನನ್ನ ಹೆಸರು ಮಂಜುನಾಥ. ನಮ್ಮ ಊರು ದ್ಯಾವಣಕೆರೆ, ಹೋಬಳಿ ಬಂದು ಕುಂಸಿ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಾವು ಬೆಳೆಯುವಂಥ ಮುಖ್ಯವಾದ ಬೆಳೆ ಮೆಕ್ಕೆಜೋಳ. ಆ ಜೋಳ ನಾವು ಹಾಕಿದಾಗಿಂದ, ಬೀಜ ಹಾಕಿದಾಗಿಂದ ನಾವು ಈ ಹಂದಿಗಳ ಕಾಟ ತುಂಬ. ಆ ಹಂದಿಗಳನ್ನ ಕಾಯಕ್ಕಾಗಿ ನಾವು ಇಲ್ಲೇ ಬೆಂಕಿ ಹಾಕೊಂಡು, ಪಟಾಕಿ ಹೊಡೆದು, ಈ ರೀತಿ ಎಲ್ಲ ಮಾಡಿ ಬಹಳ ಕಷ್ಟಪಡ್ತಿದ್ವಿ. ಅದು ಎಷ್ಟೇ ನಾವು ಕಷ್ಟಪಟ್ಟು ಓಡಿಸ್ರು ಮತ್ತು ಬರೋವು, ಆರ್ಸವು, ಎಲ್ಲ ಮಾಡವು. ತೆನೆ ಬಂದ್ಮೇಲಂತೂ ಬಹಳ ಕಾಟ. ಅವು ಹಿಂಡಿಂಡೆ ಬಂದು ಎಲ್ಲ ಒಂದ್ ಕಡೆಯಿಂದ ತಿಂದು ಹಾಳು ಮಾಡ್ತಿದ್ವು. ಆಗ ನಮಗೆ ಒಂದು ಫೇಸ್ಬುಕ್ ಅಲ್ಲಿ ಒಂದು ನಂಬರ್ ಸಿಕ್ತು. ಅದು ಡಾಕ್ಟರ್ ಬ್ರಾಂಡ್ ಅಂತೇಳಿ ಇದ್ರದ ಮಾಹಿತಿ ಸಿಕ್ತು. ಅಲ್ಲಿ ಹೋಗಿ ಅವ್ರಿಗೆ ವಿಚಾರಿಸಿದಾಗ, ಅಂಗಡಿಗೆ ಹೋಗಿ ಶಿವಮೊಗ್ಗದಲ್ಲಿ ಅವ್ರು ಇದಕ್ಕೆ ನಮಗೆ ಸಲಹೆ ಕೊಟ್ಟರು, ಇದನ್ನ ಹಾಕಿ, ಯಾವುದೇ ಕಾರಣಕ್ಕೂ ಹಂದಿಗಳು ಬರೋದಿಲ್ಲ ಅಂತ ಹೇಳಿದ್ರು.
ಶಿವಮೊಗ್ಗ.
ಆಗ ನಾವು ಅದನ್ನ 1 ಎಕರೆಗೆ 3 ಪ್ಯಾಕೆಟ್ನಂತೆ ನಮ್ದು 5 ಎಕರೆ ಹಾಕಿದ್ವಿ ಜೋಳ. 5 ಎಕರೆಗೆ 15 ಪ್ಯಾಕೆಟ್ ತಂದು ಜೋಳ ಹಾಕಿದ್ದ ಹೊಲದ ಸುತ್ತ ರಂಗೋಲಿ ಟೈಪು ಹಾಕ್ದ್ವಿ. ಆಗ ಹಾಕಿದಾಗಿಂದ ಈಗ 3 ತಿಂಗಳಾತ್ ನಾವು ಜೋಳ ಡಾಕ್ಟರ್ ಬ್ರಾಂಡ್ ಹಾಕಿ. ಇದುವರೆಗೂ ಕೂಡ ಒಂದೇ ಒಂದ್ ಹಂದಿ ಆ ಕಡೆ ಸುಳಿದಿಲ್ಲ. ಹಂದಿಗಳಿಗೆ ಏನ್ ತೊಂದರೆ ಆಗಿಲ್ಲ, ಹಂದಿ ಸಾಯೋದು ಇಲ್ಲ. ಬಂದು ಆ ಕಡೆ ಮುಖ ವಾಪಸ್ ಬಂದಿಲ್ಲ ಇದನ್ನ ಹಾಕಿದಾಗಿಂದ.
ದಾಟಲ್ಲ ಅದ್ರೊಳಗೆ, ದಾಟಲ್ಲ ಒಳಗೆ.
ಇದ್ರೊಳಗೆ ದಾಟಲ್ಲ. ಇದು ಒಂಥರ ಲಕ್ಷ್ಮಣ ರೇಖೆ ಇದ್ದಂಗೆ. ಇದನ್ನ ಎಲ್ಲ ರೈತರು ಕೂಡ ಬಳಸ್ಬೋದು. ಇದು ನಾವು ಹಾಕಿದ್ದನ್ನ ನೋಡಿ ನಮ್ಮ ರೈತರು ಸಹ ಒಂದ್ 10 ಜನ ತಂದು ಇದನ್ನ ಪ್ರಯೋಗ ಮಾಡಿದ್ರು.
ನಾವೆಲ್ಲ ಬಳಸ್ತೀವಿ. ಆಮೇಲೆ ಎಲ್ಲವೂ ಸಕ್ಸಸ್ ಆಗಿದೆ.
ಅವರಿಗೂ ಸಹ ಒಳ್ಳೆ ಫಲಿತಾಂಶ ಸಿಕ್ಕಿದೆ. ಅವರು ಈಗ ಎಲ್ಲಾರು ಮುಂದಿನ ದಿನಗಳಲ್ಲಿ ಇದನ್ನ ಬಳಸಿದ್ರೆ ನಾವು ಹಂದಿ ಈ ಕಾಟದಿಂದ ಮುಕ್ತರಾಗ್ಬೋದು ಅಂತ ನಮ್ಮ ಇಳುವರಿನೂ ಜಾಸ್ತಿ ತೆಗಿಬೋದು, ಹಂದಿ ಕಾಟದಿಂದ ನಾವು ಮುಕ್ತರಾಗ್ಬೋದು ರೈತರು ಅಂತ ನನ್ನ ಅನಿಸಿಕೆ.
ಯಾವುದೇ ಕೆಮಿಕಲ್ ಇಲ್ಲ, ಚೆನ್ನಾಗಿದೆ.
ಇದು ಒಳ್ಳೆ ಫಲಿತಾಂಶ ಇದೆ, ಎಲ್ಲರೂ ಇದನ್ನ ಬಳಸ್ಬೋದು.
ಡಾಕ್ಟರ್ ಬ್ರ್ಯಾಂಡ್,
ಯಾವುದೇ ಹಾನಿ ಇಲ್ಲ ಇದರಿಂದ ಹಂದಿಗಳಿಗೆ.
ಡಾಕ್ಟರ್ ಬ್ರ್ಯಾಂಡ್ ರೈತರಿಗೆ ವರದಾನ ಅಂತ ಹೇಳ್ಬೋದು.
ಡಾಕ್ಟರ್ ಬ್ರಾಂಡ್ ಹಂದಿ ಔಷಧಿಯನ್ನ ನಾವು ಎಲ್ಲರೂ ಬಳಸ್ಬೋದು. ಇದು ರೈತರಿಗೆ ವರದಾನ ಅಂತಾನೂ ನಾನು ಹೇಳ್ತೇನೆ. ಯಾವುದೇ ಕಾರಣಕ್ಕೂ ಇದರಿಂದ ಮುಂದಿನ ದಿನಗಳ ಒಳ್ಳೆ ಫಲಿತಾಂಶನೇ ಐತೆ, ರೈತರು ಇದನ್ನ ಬಳಸ್ಬೋದು.